ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನಮಸ್ಕಾರ. ಭಾರತದ ಆರ್ಥಿಕ ಪಯಣದಲ್ಲಿ ಒಂದು ಬಹಳ ಮುಖ್ಯವಾದ ಘಟ್ಟ ಅಂದ್ರೆ ಈ ಪಂಚವಾರ್ಷಿಕ ಯೋಜನೆಗಳು ಅಲ್ವಾ?
ಹೌದು, ಖಂಡಿತ. ದೇಶಕ್ಕೆ ಒಂದು ದಿಕ್ಕು ಕೊಡೋಕೆ ಪ್ರಯತ್ನ ಪಟ್ಟಂಥ ಯೋಜನೆಗಳಿವು.
ಹಿಂಗೆ ಇವತ್ತು ನಾವು ಇದರ ಬಗ್ಗೆನೇ ಸ್ವಲ್ಪ ಆಳವಾಗಿ ನೋಡೋಣ. ಅಂದ್ರೆ ನಮ್ಮ ಹತ್ರ ಇರೋ ಮಾಹಿತಿ ವೆಚ್ಕೊಂಡು ಇದರ ಒಂದು ಸಾರಾಂಶ, ಅದರ ಹಾದಿ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಣ.
ಸರಿ.
ಈ ಯೋಜನೆಗಳನ್ನ ಮುಖ್ಯವಾಗಿ ಯೋಜನಾ ಆಯೋಗ ಅಂದ್ರೆ ಪ್ಲಾನಿಂಗ್ ಕಮಿಷನ್ ಅಂತ ಏನ್ ಕರಿತೀವಿ, ಅವರು ರೂಪಿಸ್ತಿದ್ರು. ಮೊದಲನೇದು ಶುರುವಾಗಿದ್ದು 1951ರಲ್ಲಿ. ಸರಿ, ಇದರೊಳಗೆ ಇಳಿದು ನೋಡೋಣ. ಮೊದಲನೇ ಯೋಜನೆ 1951ರಿಂದ 56ರವರೆಗೆ. ಇದು ಪೂರ್ತಿಯಾಗಿ ಕೃಷಿ ಮೇಲೆ ಗಮನ ಹರಿಸಿತ್ತು.
ಹೌದು.
ಬಾಕ್ರಾನಾಂಗಲ್ ಡ್ಯಾಂನಂಥ ದೊಡ್ಡ ನೀರಾವರಿ ಯೋಜನೆಗಳೆಲ್ಲ ಇದರಲ್ಲೇ ಬಂದಿದ್ದು. ಇದು ಬಹಳ ಸಕ್ಸಸ್ ಆಯಿತು ಅಂತಾನೂ ಹೇಳ್ತಾರೆ.
ಖಂಡಿತ. ಯಾಕೆಂದ್ರೆ ನೋಡಿ, ಸ್ವಾತಂತ್ರ್ಯ ಬಂದ ತಕ್ಷಣ ನಮಗೆ ಆಹಾರ ಭದ್ರತೆ ಅನ್ನೋದು ತುಂಬಾ ದೊಡ್ಡ ಸವಾಲಾಗಿತ್ತು.
ಹೌದು ಹೌದು.
ಹಾಗಾಗಿ ಕೃಷಿಗೆ ಮೊದಲ ಆದ್ಯತೆ ಕೊಟ್ಟಿದ್ದು ಅಂದಿನ ಪರಿಸ್ಥಿತಿಗೆ ತಕ್ಕ ಹಾಗೆ ಸರಿಯಾದ ನಿರ್ಧಾರವೇ ಆಗಿತ್ತು. ಹಳ್ಳಿಗಳ ಆರ್ಥಿಕತೆಗೂ ಅದು ಬೇಕಿತ್ತು.
ಸರಿ, ಆದರೆ ತಕ್ಷಣವೇ ಎರಡನೇ ಯೋಜನೆ ಬಂತು, 1956-61. ದಿಕ್ಕು ಬದಲಾಯಿತು ಅನ್ಸ್ತದೆ. ಪೂರ್ತಿ ಕೈಗಾರಿಕೆಗಡೆಗೆ ಗಮನ ಹೋಯಿತು.
ಹೌದು.
ಇಲ್ಲಿ ಪ್ರೊಫೆಸರ್ ಮಹಾಲನೋಬಿಸ್ ಅವರ ಮಾಡೆಲ್ ಬಂತು ಅಂತಾರಲ್ಲ, ಅದೇನು? ಯಾಕೀ ಬದಲಾವಣೆ?
ಹಾ, ಮಹಲನೋಬಿಸ್ ಮಾದರಿ ಏನಪ್ಪಾ ಅಂದ್ರೆ ಭಾರೀ ಕೈಗಾರಿಕೆಗಳು, ಮುಖ್ಯವಾಗಿ ಯಂತ್ರೋಪಕರಣಗಳನ್ನು ದೇಶದಲ್ಲೇ ತಯಾರು ಮಾಡೋಕೆ ಒತ್ತು ಕೊಡೋದು.
ಓಕೆ.
ಅಂದ್ರೆ ದೀರ್ಘಾವಧಿಯಲ್ಲಿ ನಮ್ಮ ಉತ್ಪಾದನಾ ಶಕ್ತಿ ಹೆಚ್ಚಾಗತ್ತೆ, ನಾವು ಬೇರೆ ದೇಶಗಳ ಮೇಲೆ ಅವಲಂಬಿತರಾಗೋದು ಕಮ್ಮಿ ಆಗತ್ತೆ, ಅಂದ್ರೆ ಸ್ವಾವಲಂಬನೆ. ಆ ಗುರಿಯಿತ್ತು.
ಅಂದ್ರೆ ಬೇಗ ಬೇಗ ರಿಸಲ್ಟ್ ಸಿಗೋ ಕನ್ಸ್ಯೂಮರ್ ಗೂಡ್ಸ್ಗಿಂತ ಲಾಂಗ್ ಟರ್ಮ್ಗೆ ಬೇಕಾಗೋ ಇಂಡಸ್ಟ್ರಿ ಮೇಲೆ ಫೋಕಸ್ ಮಾಡಿದ್ರು.
ನಿಜ. ಅಲ್ಪಾವಧಿಯಲ್ಲಿ ಸ್ವಲ್ಪ ಗ್ರಾಹಕ ವಸ್ತುಗಳ ಕೊರತೆ ಆಗ್ಬೋದು, ಆದ್ರೆ ದೂರದೃಷ್ಟಿ ಬೇರೆ ಇತ್ತು.
ಸರಿ, ಮೂರನೇ ಯೋಜನೆ ಬಂತು, 1961-66. ಇಲ್ಲೂ ಸ್ವಾವಲಂಬನೆ ಗುರಿ ಇತ್ತು, ಆದರೆ ಪರಿಸ್ಥಿತಿ ಸರಿ ಇರಲಿಲ್ಲ ಅನ್ಸುತ್ತೆ.
ಹೌದು, ಅಲ್ಲೊಂದು ದೊಡ್ಡ ಸಮಸ್ಯೆ ಆಯಿತು.
1962ರಲ್ಲಿ ಚೀನಾ ಜೊತೆ ಯುದ್ಧ, ಆಮೇಲೆ 1965ರಲ್ಲಿ ಪಾಕಿಸ್ತಾನ ಜೊತೆ ಯುದ್ಧ. ಇದರಿಂದ ಪ್ಲಾನ್ ಅನ್ಕೊಂಡ ಹಾಗೆ ನಡೀಲಿಲ್ಲ.
ಖಂಡಿತವಾಗಿಯೂ ಅನಿರೀಕ್ಷಿತ ಘಟನೆಗಳಿವು.
ಪರಿಣಾಮವಾಗಿ 1966ರಿಂದ 69 3 ವರ್ಷಗಳ ಕಾಲ ಪಂಚವಾರ್ಷಿಕ ಯೋಜನೆ ನಿಲ್ಲಿಸಿ ವಾರ್ಷಿಕ ಯೋಜನೆಗಳು ಅಂದ್ರೆ ಆನ್ಯುವಲ್ ಪ್ಲಾನ್ಸ್ ತಂದ್ರು.
ಹೌದು, ಇಲ್ಲಿ ನಾವು ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಅಂದ್ರೆ, ಈ ರೀತಿ ಹೊರಗಿನ ಒತ್ತಡಗಳು ಬಂದಾಗ ಅಥವಾ ದೇಶದೊಳಗೆ ಆರ್ಥಿಕ ಸಂಕಷ್ಟ ಇದ್ದಾಗ ದೀರ್ಘಾವಧಿಯ ಯೋಜನೆಗಳನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಸದ್ಯದ ಪರಿಸ್ಥಿತಿಗೆ ತಕ್ಕಂತೆ ಸಣ್ಣ ವಾರ್ಷಿಕ ಯೋಜನೆಗಳನ್ನ ಮಾಡ್ಬೇಕಾಗತ್ತೆ. ಅದೇ ಆಯ್ತು.
ಆಮೇಲೆ ನಾಲ್ಕನೇ ಯೋಜನೆ ಬಂತು, 1969ರಿಂದ 74. ಈ ಟೈಮ್ನಲ್ಲಿ ಹಸಿರು ಕ್ರಾಂತಿ ತುಂಬಾ ಜೋರಾಯ್ತಲ್ವಾ?
ಹೌದು ಹೌದು, ಗ್ರೀನ್ ರೆವಲ್ಯೂಷನ್. ದೇಶ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸೋಕೆ ಇದು ದೊಡ್ಡ ಸಹಾಯ ಮಾಡ್ತು.
ಆಮೇಲೆ ಐದನೇ ಯೋಜನೆ 1974ರಿಂದ 79. ಗರೀಬಿ ಹಟಾವೋ, ಬಡತನ ನಿರ್ಮೂಲನೆ ಅನ್ನೋ ಘೋಷಣೆ ಬಹಳ ಫೇಮಸ್ ಆಯ್ತು.
ನಿಜ. ಈ ಹಂತದಲ್ಲಿ ಬರೀ ಆರ್ಥಿಕ ಬೆಳವಣಿಗೆ ಅಷ್ಟೇ ಅಲ್ಲ, ಅದರ ಜೊತೆಗೆ ಸಾಮಾಜಿಕ ನ್ಯಾಯ, ಬಡತನ ಕಡಿಮೆ ಮಾಡೋದು, ಈ ವಿಷಯಗಳು ಕೂಡ ಯೋಜನೆಯ ಭಾಗ ಆದ್ವು.
ಅಂದ್ರೆ ಫೋಕಸ್ ಸ್ವಲ್ಪ ಬದಲಾಗ್ತಾ ಬಂತು.
ಖಂಡಿತ.
ಮತ್ತೆ 1990-92ರಲ್ಲಿ ಇನ್ನೊಂದ್ಸಲ ಆರ್ಥಿಕ ಸಮಸ್ಯೆಗಳು ತೀವ್ರವಾದವು. ವಿದೇಶಿ ವಿನಿಮಯದ ಕೊರತೆ ಎಲ್ಲ ಆಯಿತು. ಆಗ ಮತ್ತೆ ವಾರ್ಷಿಕ ಯೋಜನೆಗಳು.
ಹೌದು, ಅದು ಬಹಳ ಕಷ್ಟದ ಸಮಯವಾಗಿತ್ತು.
ಇದರ ನಂತರ ಬಂದ ಎಂಟನೇ ಯೋಜನೆ 1992ರಿಂದ 97. ಇದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಬಹುದು. ಆರ್ಥಿಕ ಉದಾರೀಕರಣ ಶುರುವಾಗಿದ್ದು ಇಲ್ಲೇ.
ಹೌದು, ಅದು ಭಾರತದ ಆರ್ಥಿಕ ಇತಿಹಾಸದಲ್ಲೇ ಒಂದು ದೊಡ್ಡ ಮೈಲಿಗಲ್ಲು.
ಅದು ಎಷ್ಟು ದೊಡ್ಡ ಬದಲಾವಣೆ ಆಗಿತ್ತು!
ಅಯ್ಯೋ, ಅದು ಕೇವಲ ಪಾಲಿಸಿ ಚೇಂಜ್ ಅಲ್ಲ, ಅದು ಒಂದು ಪೂರ್ತಿ ಪ್ಯಾರಡೈಮ್ ಶಿಫ್ಟ್. ಲೈಸೆನ್ಸ್ ರಾಜ್ ಅಂತ ಏನಿತ್ತು ಅದ್ರಿಂದ ಹೊರಗೆ ಬಂದು ಪ್ರೈವೇಟ್ ಸೆಕ್ಟರ್ಗೆ ಉತ್ತೇಜನ, ವಿದೇಶಿ ಹೂಡಿಕೆಗೆ ಅವಕಾಶ, ಮಾರ್ಕೆಟ್ ಆಧಾರಿತ ಎಕಾನಮಿ ಕಡೆಗೆ ಹೋದ್ವಿ.
ಓಹೋ.
ಭಾರತದ ಪೂರ್ತಿ ಆರ್ಥಿಕ ದಿಕ್ಕನ್ನೇ ಬದಲಾಯಿಸಿದ ನಿರ್ಣಯ ಅದು.
ಸರಿ. ಆಮೇಲೆ 11ನೇ ಯೋಜನೆ 2007ರಿಂದ 2012. ಇಲ್ಲಿ ಸಮಗ್ರ ಬೆಳವಣಿಗೆ, ಅಂದ್ರೆ ಇನ್ಕ್ಲೂಸಿವ್ ಗ್ರೋತ್ ಮೇಲೆ ಫೋಕಸ್ ಜಾಸ್ತಿ ಆಯಿತು.
ಹೌದು, ಅಂದ್ರೆ ಬೆಳವಣಿಗೆಯ ಲಾಭ ಎಲ್ರಿಗೂ ಸಿಗ್ಬೇಕು, ಬರೀ ಕೆಲವರಿಗೆ ಸೀಮಿತ ಆಗ್ಬಾರ್ದು. ಅದಕ್ಕೆ ಶಿಕ್ಷಣ, ಆರೋಗ್ಯ ಈ ಕ್ಷೇತ್ರಗಳಿಗೆ ಜಾಸ್ತಿ ಒತ್ತು ಕೊಟ್ರು.
ಆಮೇಲೆ 12ನೇ ಯೋಜನೆ 2012ರಿಂದ 2017. ಇದೇ ಯೋಜನಾ ಆಯೋಗ ಮಾಡಿದ ಕೊನೆಯ ಪಂಚವಾರ್ಷಿಕ ಯೋಜನೆ ಅಲ್ವಾ?
ಹೌದು, ಅದೇ ಕೊನೆಯದು.
ಈ ಇಡೀ ಪ್ರಯಾಣವನ್ನು ನೋಡಿದ್ರೆ ಹೇಗೆಲ್ಲ ಬದಲಾವಣೆ ಆಗಿದೆ!
ನಿಜ, ದೇಶದ ಆದ್ಯತೆಗಳು ಕಾಲಕ್ಕೆ ತಕ್ಕ ಹಾಗೆ ಹೇಗೆ ಬದಲಾದವು ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ. ಮೊದಲು ಬೇಸಿಕ್ ಅಗತ್ಯಗಳಾದ ಕೃಷಿ, ಆಹಾರ, ಆಮೇಲೆ ಇಂಡಸ್ಟ್ರಿ ಕಡೆ ಗಮನ, ಆಮೇಲೆ ಗ್ಲೋಬಲ್ ಎಕಾನಮಿ ಜೊತೆ ಸೇರೋಕೆ ಉದಾರೀಕರಣ, ಕೊನೆಗೆ ಎಲ್ಲರನ್ನೂ ಒಳಗೊಂಡ ಅಭಿವೃದ್ಧಿ, ಹಂಗೆ ವಿಕಾಸ ಆಗಿದೆ.
ಹಾಗಾದ್ರೆ ಈ ಪಂಚವಾರ್ಷಿಕ ಯೋಜನೆಗಳ ಯುಗ ಮುಗಿತ್ತು ಹೇಗೆ? 2015ರಲ್ಲಿ ಯೋಜನಾ ಆಯೋಗವನ್ನೇ ತೆಗೆದುಹಾಕಿದರು.
ಹೌದು.
ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ನೀತಿ ಆಯೋಗ್, ಅಂದ್ರೆ ನೀತಿ ಆಯೋಗ್ ಅಂತ ಹೊಸ ಸಂಸ್ಥೆಯನ್ನು ಸ್ಥಾಪಿಸ್ತು.
ಹೌದು, ಇದು ಬರೀ ಹೆಸರು ಬದಲಾವಣೆ ಅಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು.
ಓಕೆ.
ಮೊದಲು ಇದ್ದಿದ್ದು ಕೇಂದ್ರೀಕೃತ ಯೋಜನೆ, ಅಂದ್ರೆ ದೆಹಲಿಯಲ್ಲೇ ಕೂತು ಪ್ಲಾನ್ ಮಾಡೋದು. ಈಗ ನೀತಿ ಆಯೋಗ್ ಒಂದು ಥಿಂಕ್ ಟ್ಯಾಂಕ್ ತರ.
Think tank.
ಅಂದ್ರೆ ರಾಜ್ಯಗಳ ಜೊತೆ ಸೇರಿ ಕೆಲ್ಸ ಮಾಡೋದು, ಅವರಿಗೆ ಸಲಹೆ ಕೊಡೋದು, ಪಾಲಿಸಿ ಮಾಡೋದ್ರಲ್ಲಿ ರಾಜ್ಯಗಳಿಗೆ ಹೆಚ್ಚು ಪಾತ್ರ ಕೊಡೋದು. ಆ ಒಂದು ದೊಡ್ಡ ಸಾಂಸ್ಥಿಕ ಬದಲಾವಣೆ ಇದು.
ಸರಿ ಸರಿ. ಒಟ್ನಲ್ಲಿ ಸ್ವತಂತ್ರ ಭಾರತದ ಒಂದು ದೊಡ್ಡ ಆರ್ಥಿಕ ಅಧ್ಯಾಯ ಈ ಪಂಚವಾರ್ಷಿಕ ಯೋಜನೆಗಳು.
ಕೃಷಿಯಿಂದ ಶುರುವಾಗಿ ಕೈಗಾರಿಕೆ, ಉದಾರೀಕರಣ, ಸಮಗ್ರ ಬೆಳವಣಿಗೆ ಅಂತ ಸಾಗಿ ಬಂದ ದಾರಿ.
ಹೌದು, ಇದು ಅದರ ಒಂದು ಸಂಕ್ಷಿಪ್ತ ಚಿತ್ರಣ.
ಧನ್ಯವಾದಗಳು, ಬಹಳ ಚೆನ್ನಾಗಿ ವಿವರಿಸಿದ್ರಿ.
ಧನ್ಯವಾದಗಳು. ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಇಲ್ಲೊಂದು ವಿಷಯ ಬಿಟ್ಟೋಗ್ಬೋದು ಅನ್ಸುತ್ತೆ.
ಹೇಳಿ.
ಈಗ ನೋಡಿ, ದೀರ್ಘಕಾಲದ 5 ವರ್ಷದ ಗುರಿಗಳನ್ನ ಇಟ್ಕೊಂಡು ಕೇಂದ್ರೀಕೃತವಾಗಿ ಪ್ಲಾನ್ ಮಾಡೋ ವ್ಯವಸ್ಥೆಯಿಂದ ಈಗ ಹೆಚ್ಚು ಫ್ಲೆಕ್ಸಿಬಲ್ ಆಗಿರೋ, ರಾಜ್ಯಗಳಿಗೂ ಪಾಲ್ಕೊಡುವ ಸಲಹಾತ್ಮಕವಾದ ನೀತಿ ಆಯೋಗದ ವ್ಯವಸ್ಥೆಗೆ ಬಂದಿದ್ದೀವಿ ಅಲ್ವಾ?
ಹೌದು.
ಭಾರತದಂತಹ ವೈವಿಧ್ಯಮಯ ದೊಡ್ಡ ದೇಶದಲ್ಲಿ ಈ ಬದಲಾವಣೆ ಲಾಂಗ್ ಟರ್ಮ್ ಡೆವಲಪ್ಮೆಂಟ್ ಗೋಲ್ಸ್ಗಳನ್ನ ಸೆಟ್ ಮಾಡೋದ್ರ ಮೇಲೆ ಮತ್ತು ಅವುಗಳನ್ನ ಹೇಗೆ ಕಾರ್ಯರೂಪಕ್ಕೆ ತರ್ತಾರೆ, ಹೇಗೆ ಮಾನಿಟರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು, ಇದರ ಪ್ಲಸ್ ಪಾಯಿಂಟ್ಸ್ ಏನು, ಮೈನಸ್ ಪಾಯಿಂಟ್ಸ್ ಏನು ಅಂತ ಯೋಚಿಸಬಹುದು.